ಪಾಂಡವಪುರ ತಾಲೂಕಿನಲ್ಲಿ ಪಂಚಾಯಿತಿಗೊಂದು ಸರ್ಕಾರಿ ಮಾದರಿ ಶಾಲೆಯನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ತಾಲೂಕಿನ ಈರೇಗೌಡನಕೊಪ್ಪಲು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೆಚ್ಚುವರಿ ಕೊಠಡಿಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಸರ್ಕಾರಿ ಶಾಲೆಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ಪೋಷಕರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಕರೆ ನೀಡಿದರು. ಈರೇಗೌಡನಕೊಪ್ಪಲು ಶಾಲೆಯಲ್ಲಿ ಪಿಎಬಿ ಅನುಮೋದಿತ ಪೂರ್ವ ಪ್ರಾಥಮಿಕ ವಿಭಾಗವಿರುವುದರಿಂದ ಹೆಚ್ಚುವರಿ ಕೊಠಡಿ ನೀಡಲಾಗಿದ್ದು, ಮಕ್ಕಳ ಸಂಖ್ಯೆ ಅಧಿಕವಾಗಿರುವ ಕಾರಣ ಇನ್ನೂ ಎರಡು ಹೆಚ್ಚುವರಿ ಕೊಠಡಿಗಳನ್ನು ಮಂಜೂರು ಮಾಡಿಸುವುದಾಗಿ ಅವರು ಭರವಸೆ ನೀಡಿದರು. ಜತೆಗೆ ಪೂರ್ವ ಪ್ರಾಥಮಿಕ ವಿಭಾಗದ ಎಲ್ಲ ಮಕ್ಕಳಿಗೆ ಬಿಸಿಯೂಟ ಯೋಜನೆಯನ್ನು ಜಾರಿಗೊಳಿಸಲು ಸರ್ಕಾರದ ಗಮನ ಸೆಳೆಯುವುದಾಗಿಯೂ ತಿಳಿಸಿದರು. ಎಸ್ಡಿಎಂಸಿ ಅಧ್ಯಕ್ಷೆ ಎನ್ಎ ಯಶೋಧ ಅಧ್ಯಕ್ಷತೆ ವಹಿಸಿದ್ದರು. ವಿಶೇಷ ಆಹ್ವಾನಿತರಾಗಿ ಸುಂಕತಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಧಾ ಮಹೇಶ್ ಆನುವಾಳು, ಉಪಾಧ್ಯಕ್ಷ ಹೇಮಂತ್ ಕುಮಾರ್, ಸದಸ್ಯೆ ಸರೋಜಮ್ಮ, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಂದೀಶ್, ರೈತ ಸಂಘದ ಮುಖಂಡರಾದ ನಟರಾಜು, ನಲ್ಲಹಳ್ಳಿ ಕುಳ್ಳೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರೀಶ್ ಕುಮಾರ್, ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಶಿಕ್ಷಣ ಸಂಯೋಜಕ ಶ್ರೀನಿವಾಸ್, ಪಿಡಿಒ ಮಹಾದೇವ, ಹಿರಿಯ ಶಿಕ್ಷಕ ಎಲ್ಕೆ ಅನಂತಮೂರ್ತಿ, ಮುಖ್ಯ ಶಿಕ್ಷಕ ಡಿಎಸ್ ವೆಂಕಟೇಶ್, ಸಹ ಶಿಕ್ಷಕ ವಿಎಸ್ ವಿನೋದ್ ಕುಮಾರ್ ಇತರರಿದ್ದರು.
ಅಧ್ಯಕ್ಷರೇ, ಪಂಚಾಯತ್ ಸದಸ್ಯರೇ, ಗ್ರಾಮಸ್ಥರೇ, ಎಸ್ಡಿಎಂಸಿ ಅಧ್ಯಕ್ಷರಾದಂಥ ನಂದೀಶ್ ಅವರೇ, ಸರ್ಕಾರ ನಿರ್ದೇಶನದಂತೆ ನಾವು ಈ ಎಲ್ಲ
ಈಗಾಗಲೇ ಚಿಂಚೋಳಿ ವ್ಯಾಪ್ತಿಯಲ್ಲಿ ಕೆಪಿಎಸ್ ಶಾಲೆ ಇದೆ, ಬನ್ನಂಗಾಡಿ ವ್ಯಾಪ್ತಿಯಲ್ಲಿ ಪಿಎಂಸಿ ಯೋಜನೆಯಲ್ಲಿ ಶಾಲೆ ನಡೀತಾ ಇದೆ. ಸೊ ಮೊಟ್ಟ ಮೊದಲ ಬಾರಿಗೆ ಪಾಂಡವಪುರ ತಾಲೂಕಿನಲ್ಲಿ ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿಗೆ ಪಿಎಬಿ ಅನುಮೋದಿತ ಆದಂತಹ ಮಂಡ್ಯ ಜಿಲ್ಲೆಯ ಮೊಟ್ಟ ಮೊದಲ ಕಿರಿಯ ಪ್ರಾಥಮಿಕ ಶಾಲೆ ಇದಾಗಿದೆ. ಈಗಾಗಲೇ ಪಿಎಬಿ ಅನುಮೋದನೆ ಆಗಿರೋದ್ರಿಂದ ಇದನ್ನ ಮಿನಿ ಕೆಪಿಎಸ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಸರ್ಕಾರದಲ್ಲಿ ಚಿಂತನೆ ಇದೆ. ಹಾಗಾಗಿ ಅದಕ್ಕೆ ಪೂರಕವಾದಂತಹ ಒಂದು ಘಟಕದಲ್ಲಿ 20 ವಿದ್ಯಾರ್ಥಿಗಳಿಗೆ ಅವಕಾಶ ಕೋರಲಾಗಿತ್ತು. ಈಗ ನಮ್ಮಲ್ಲಿ ಎರಡು ಘಟಕದಿಂದ 51 ವಿದ್ಯಾರ್ಥಿಗಳಾಗಿರೋದ್ರಿಂದ ಇದನ್ನು ಕೂಡ ಮಿನಿ ಕೆಪಿಎಸ್ ಅನ್ನೋ ರೀತಿಯಲ್ಲಿ ಅದನ್ನ ಮಾಡಲಿಕ್ಕೆ ಪಿಎಬಿ ಅನುಮೋದನೆ ಆಗಿದೆ. ಅದನ್ನ ತಾವು ಇನ್ನುಳಿದಂತಹ ಹೆಚ್ಚಿನ ವಿಚಾರ ತಮ್ಮಲ್ಲಿ ಕೋರಿಕೆ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಪಿಎಬಿ ಅನುಮೋದನೆ ಮಾಡಿದಾಗ ಎಲ್ಲ ಮಕ್ಕಳಿಗೂ ಕೂಡ ಬಿಸಿಯೂಟದ ಯೋಜನೆಯನ್ನ ಕೆಪಿಎಸ್ ಶಾಲೆಯ ಮಕ್ಕಳಿಗೆ ಕೊಡೋ ಹಾಗೆ ಕೊಡಬೇಕು ಅಂತ ಹೇಳಿ ಆದೇಶ ಆಗಿದೆ. ಆದ್ರೆ ನಮಗೆ ಇದುವರೆಗೂ ಕೂಡ ಒಂದು ವರ್ಷ, ಒಂದು ಕಾಲು ವರ್ಷ ಮುಗಿದಿದೆ. ಯಾವ ಮಕ್ಕಳಿಗೆ ಯಾವುದೇ ಬಿಸಿಯೂಟದ ಯೋಜನೆಯ ಪರಿಕರಗಳಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತಹ ಆಹಾರ ದಾಸ್ತಾನಾಗ್ಲಿ, ಯಾವುದೇ ಘಟಕ ವೆಚ್ಚವಾಗ್ಲಿ ಅದನ್ನ ನಮಗೆ ಇನ್ನೂ ನೀಡ್ತಾ ಇಲ್ಲ. ಇಲಾಖೆಯಲ್ಲಿ ಚರ್ಚೆ ಹಂತದಲ್ಲಿ ಇದೆ ಅಂತ ಹೇಳಿದ್ರೆ ಆದೇಶ ಆಗಿದೆ. ದಯಮಾಡಿ ಮಾನ್ಯ ಶಾಸಕರು ಸಂಬಂಧಪಟ್ಟ ನಾವು ಒಂದು ತಮಗೆ ಮನವಿಯನ್ನ ಕೊಡ್ತೇವೆ. ಸೊ ಅದನ್ನ ಮೂಲಕ ತಾವು ಮುಖ್ಯ ಕಾರ್ಯದರ್ಶಿಗಳ ಮೂಲಕ ಮಾತನಾಡಿದ್ರೆ ದಯವಿಟ್ಟು ಆ ಮಕ್ಕಳು ಕೂಡ, ಯಾಕಂದ್ರೆ ಈಗಾಗಲೇ ನಾವು ಬಿಸಿಯೂಟ ಯೋಜನೆ ಕೊಡ್ತಾ ಇದ್ವಿ, ಆದ್ರೆ ಅದು ಸ್ವಂತ ಹಣದಲ್ಲಿ ಮತ್ತೆ ದಾನಿಗಳಿಂದ ಕೊಡ್ತಾ ಇದ್ವಿ. ಒಂದು ದಿನಕ್ಕೆ ನಮ್ಮಲ್ಲಿ ಊಟ ಮಾಡುವವರ ಸಂಖ್ಯೆ 150, ಆದ್ರೆ ಸರ್ಕಾರದಿಂದ ಬರ್ತಾ ಇರೋದು 75. ಪ್ರತಿ ದಿನ 75 ಜನಕ್ಕೆ ನಾವು ವೈಯಕ್ತಿಕವಾಗಿ ಮತ್ತೆ ದಾನಿಗಳ ನೆರವಿನಿಂದ ಮಕ್ಕಳಿಗೆ ಊಟ, ಮತ್ತೆ ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಆ ಮಕ್ಕಳಿಗೆ ನಾವು ಡ್ರೈ ಫ್ರೂಟ್ಸ್ ಅನ್ನ ಕೊಡ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ ಮಕ್ಕಳು ಸ್ನಾಕ್ಸ್, ಆ ಮಕ್ಕಳಿಗೆ 3 ಗಂಟೆ ಅವಧಿ ಒಳಗಡೆ ಸ್ವಲ್ಪ ಏನಾದ್ರು ಫುಡ್ ಫೀಡಿಂಗ್ ಆಗ್ಬೇಕಾಗುತ್ತೆ ಆಸ್ ಪರ್ the ನಮ್ಮ ಆರೋಗ್ಯ ಮಾರ್ಗಸೂಚಿ ಪ್ರಕಾರ. ಹಾಗಾಗಿ ಮಕ್ಕಳಿಗೆ ಹೇಳಿದ್ರೆ ಈಗಿನ ನಾವೆಲ್ಲ ರೈತಾಪಿ ಕುಟುಂಬ ಬೆಳಗ್ಗೆ ಎದ್ದು ಎಲ್ಲರೂ ಒಂದೇ ರೀತಿ ಕೊಡ್ಲಿಕ್ಕಾಗಲ್ಲ. ಒಂದೊಂದು ಮಗು ಒಂದೊಂದು ರೀತಿ ಆಹಾರ ತರುತ್ತೆ. ಒಂದ್ ಮಗು 11 ಗಂಟೆಗೆ ತಿನ್ಕೊಳ್ಳುತ್ತೆ, ಇನ್ನೊಂದು ಮಗು 3 ಗಂಟೆ ಗಂಟೆ ಕಾಯೋದಿಲ್ಲ. ಇದನ್ನ ನೋಡಿ ನಾವು ಶಿಕ್ಷಕರೆಲ್ಲ ಸೇರಿ, ಏನು ನಾವು ಸರ್ಕಾರದಿಂದ ನೇಮಕ ಆಗಿರುವಂತಹ ಶಿಕ್ಷಕರು ನಾವೆಲ್ಲ ಸೇರಿ ಪ್ರತಿದಿನ ಒಂದೊಂದು ದಿನ ಒಂದೊಂದು ವಿವಿಧ ರೀತಿಯಾದಂತಹ ಮಕ್ಕಳಿಗೆ ಪೌಷ್ಟಿಕವಾದಂತಹ ಆಹಾರವನ್ನ, ಸ್ನಾಕ್ಸ್ ಅನ್ನ ಕೊಡ್ತಾ ಇದೀವಿ. ಒಂದಿನ ಗೋಡಂಬಿ ದ್ರಾಕ್ಷಿ ಕೊಡ್ತಾ ಇದೀವಿ, ಒಂದಿನ ದಾಳಿಂಬೆ ಕೊಡ್ತಾ ಇದೀವಿ, ಒಂದಿನ ಬಾದಾಮಿ ಮತ್ತೆ ಕಲ್ಸಕ್ಕರೆ ಕೊಡ್ತಾ ಇದೀವಿ, ಇನ್ನೊಂದಿನ ಅವಲಕ್ಕಿ ಬಾಳೆಹಣ್ಣು ಕೊಡ್ತಾ ಇದೀವಿ. 5 ದಿನಕ್ಕೆ ಐದು ವಿವಿಧ ರೀತಿಯ ಪೌಷ್ಟಿಕ ಆಹಾರವನ್ನ ಒದಗಿಸ್ತಾ ಇದೀವಿ. ಬಹಳ ಸಂತೋಷ ಇದೆ. ಪೋಷಕರ ಸಹಕಾರ ಮತ್ತೆ ಗ್ರಾಮದ ಸಹಕಾರ, ದಾನಿಗಳ ಸಹಕಾರದಿಂದ ನಡೀತಾ ಇದೆ. ಇದಕ್ಕೆ ಸರ್ಕಾರದಿಂದ ಕೊಡ್ಲಿಕ್ಕೆ ಅವಕಾಶ ಇದೆ, ಆದೇಶನೂ ಕೂಡ ಆಗಿದೆ, ಆದ್ರೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಈ ರೀತಿಯ ಶಾಲೆಗಳು ಸಾಕಷ್ಟಿದ್ದಾವೆ. ಅತ್ಯುತ್ತಮವಾಗಿ ನಡೀತಾ ಇರುವಂತಹ ಶಾಲೆಗಳು ಸಾಕಷ್ಟಿದ್ದಾವೆ. ಅದಕ್ಕೆಲ್ಲಕ್ಕೂ ಪ್ರೇರಕವಾಗಿ, ಪೂರಕವಾಗಿ ಈ ಶಾಲೆ ಇದೆ ಅಂತ ಹೇಳ್ತಾ ಅದನ್ನ ಮಾನ್ಯ ಶಾಸಕರು ತಮ್ಮ ಗಮನದಲ್ಲಿ ಇರಿಸ್ಕೋಬೇಕು. ತಮಗೆ ದಾಖಲೆ ಸಮೇತ ಎಲ್ಲವನ್ನೂ ಕೂಡ ನಾವು ಕೆಲವೇ ದಿನಗಳಲ್ಲಿ ತಮಗೆ ಮಾಹಿತಿಯನ್ನು ಒದಗಿಸ್ತೀವಿ ಸರ್.
ಸತಿ ನಾಲ್ಕು ಸತಿ ಬಂದಿದ್ದೀನಿ ಇಲ್ಲಿ. ಚೆನ್ನಾಗಿ ಏನ್ ಖುಷಿ ಆಯ್ತದೆ ಅಂತ ಹೇಳಿದ್ರೆ, ಇಲ್ಲಿ 8ರಿಂದ 10 ಊರಿಂದ 10 ಊರು ಸುಮಾರು ಜನ ಇಲ್ಲಿ ಬರ್ತಾ ಇದ್ದಾರೆ ಅಂತದ್ದು ತುಂಬಾ ಖುಷಿ ಆದ ಸಂಗತಿ. ಅದಕ್ಕಿಂತ ಹೆಚ್ಚಾಗಿ ಖುಷಿ ಏನಂತ ಹೇಳಿದ್ರೆ, ಊರವರೆಲ್ಲ ಸೇರ್ಕೊಂಡು ಮತ್ತೆ ಟೀಚರ್ಗಳೆಲ್ಲ ಸೇರ್ಕೊಂಡು ಅವ್ರ ಕೈಯಲ್ಲೇ ದುಡ್ಡು ಹಾಕಿ ಸುಮಾರು ಡೆವಲಪ್ಮೆಂಟ್ ಮಾಡಿದ್ದಾರೆ. ನಾನು ಇಲ್ಲಿ ನನಗೆಲ್ಲ ಹೇಳ್ಬೇಕಾಗಿರೋದು, ನಾವು ಎಲ್ಲರೂ ಗೌರವ ಕೊಡಬೇಕಾಗಿರೋಂಥದ್ದು ಗ್ರಾಮಸ್ಥರಿಗೆ ಮತ್ತೆ ಎಲ್ಲ ಟೀಚರ್ಸ್ಗಳಿಗೆ. ನಾನು ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವುಗಳು ನಿಂತ್ಕೊಂಡು ಮಾಡಿ ಇದನ್ನೆಲ್ಲ ಸರ್ಕಾರ ಏನ್ ಮಾಡಬೇಕು ಅದರಿಂದ ಆ ಕೆಲಸನ ನೀವು ಮಾಡ್ತಾ ಇದ್ರಿ. ಅದು ತುಂಬಾ ಖುಷಿ ಆಯ್ತು. ದಯವಿಟ್ಟು ಇದೇ ತರ ಮಾಡಿ. ನಾವು ನಿಮ್ ಜೊತೆ ಎಲ್ಲೆಲ್ಲಿ ಬರುತ್ತೆ ಅದನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಮತ್ತೆ ನೀವು ಊಟದ ಬಗ್ಗೆ ಮಾತಾಡಿದ್ರಿ. ಈ ಕಳೆದ ವಾರ ಸೆಷನ್ ಅಲ್ಲಿ ಇದು ಪ್ರಸ್ತಾಪ ಆಯಿತು. ಸರ್ಕಾರ ಅದನ್ನ ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಾನು ಒಪ್ಕೊಂಡಿದ್ದಾರೆ. ಅದು ಊಟದ್ದು, ಬಿಸಿ ಊಟದ್ದು ಅದ್ರ ಬಗ್ಗೆ ಕೊಡ್ತಾ ಇಲ್ಲ ಅನ್ನೋದು ಎಲ್ಲ ಗಮನಕ್ಕೆ ಬಂದಿತ್ತು. ಆಗ ಮಿನಿಸ್ಟ್ರು ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಟ್ಟು ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇದೇ ತರ ಎಲ್ಲರೂ ಸಹಕಾರ ಇರಲಿ. ಪಾಪ ಮಕ್ಕಳೆಲ್ಲ ನನಗೆ ಎಲ್ಲ ಕ್ಲಾಸ್ ರೂಮ್ಗೂ ಕರ್ಕೊಂಡು ಹೋಗಿ ತೋರಿಸಿದ್ರು. ಈ ಮೂರನೇ ಕ್ಲಾಸು ಹೊರಗಡೆ ಮಾಡ್ತಿದ್ದಾರೆ. ಮೂರು ಡೆಸ್ಕ್ ಹಾಕಿ ಮೂರನೇ ಕ್ಲಾಸನ್ನ. ಈಗ ಸಮಸ್ಯೆ ಐತೆ, ಇಲ್ಲೊಂದು ಕ್ಲಾಸ್ ನಡೆಯುತ್ತೆ ಅಂತ ಹೇಳಿದ್ರು. ಸೊ ಅದರಿಂದ ಅತಿ ಶೀಘ್ರದಲ್ಲೇ ಇಲ್ಲಿ ಸ್ಟ್ರೆಂತ್ ಇರೋದ್ರಿಂದ ನಾವು ಇನ್ನೂ ಎರಡು ಮೂರು ಕೊಠಡಿಗಳನ್ನ ಮಾಡಿದ್ರೆ ಒಳ್ಳೇದಾಗತ್ತೆ. ಈ ಸ್ಕೂಲನ್ನು ನಾವು ಏನೊಂದು ಇಂಗ್ಲಿಷ್ ಕಲಿಯೋಕ್ಕೆ ಅಂತ ಇದನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಆದರೆ ಸ್ಥಳದ ಕೊರತೆಯಿಂದ ಬೇರೆ ಶಾಲೆಗೆ ಹಾಕಿದ್ದಾಯ್ತು. ಆದರೆ ಈ ಕೊಠಡಿಗಳನ್ನ ನಾವು ಮಾಡಿಸ್ಬಿಟ್ಟು ಇಲ್ಲಿಗೂ ಹಾಕ್ಸಕ್ಕೆ ಎಲ್ಲ ಶಾಲೆಗಳು ಹಾಕಿಸ್ತಾ ಇದೀವಿ. ಅದಕ್ಕೆ ಒಂದು ಸೆಪರೇಟ್ ಆಗಿ ಒಂದು ಕೊಠಡಿ ಬೇಕಾಗಿರೋದ್ರಿಂದ ಅದನ್ನ ಇಲ್ಲಿ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ದಯವಿಟ್ಟು ಎಲ್ಲ ಗ್ರಾಮಸ್ಥರು ಇದೇ ತರ ಸಪೋರ್ಟ್ ಮಾಡಿ ಶಾಲೆನ ನಾವು ನೀವು ಎಲ್ಲ ಸೇರ್ಕೊಂಡು, SDMC ಅವರು ಮತ್ತೆ ಪಂಚಾಯತಿಯವರು ಎಲ್ಲ ಸೇರ್ಕೊಂಡು ಈ ಶಾಲೆನ ಉಳಿಸೋದ, ಉಳಿಸಿ ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋದ. ನಮ್ಮ ಸರ್ಕಾರಿ ಶಾಲೆಗಳನ್ನ ಏನೇ ನಲ್ಲಳ್ಳಿಲೂ ಸುಮಾರು ಜನ ಸ್ಟ್ರೆಂತ್ ಇದ್ದಾರೆ. ಈ ಸುತ್ತಮುತ್ತಲು ಸುಮಾರು ಊರುಗಳಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇದೇ ತರ ಒಳ್ಳೇದಾಗಲಿ ಅಂತ ಹೇಳ್ತಾ, ನಮ್ಮನ್ನ ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.